ಇಂಗ್ಲಿಷ್ ಕಂಠಪಾಠವನ್ನು ಕಲಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಇಂಗ್ಲಿಷ್ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಕ್ಕಾಗಿ ಅಭಿನಂದನೆಗಳು.
ತಾಲೂಕು ಮಟ್ಟದ ಹೊಡ್ಕೊಳ್ಳುವ ಸ್ಪರ್ಧೆಯಲ್ಲಿ 20 ಬಾರಿ ಕೈಯಾತ್ರೆಯನ್ನು ಮಾಡಿ ಪ್ರಥಮ ಸ್ಥಾನ ಗಳಿಸಿದ್ದಕ್ಕೆ ಅಭಿನಂದನೆಗಳು.
ಕೈಯಾತ್ರೆಯನ್ನು ಹೇಗೆ ಮಾಡುವುದು ಅಂತ ಹೇಳಿಕೊಟ್ಟಿದ್ದಕ್ಕೆ ತಮಗೂ ಕೂಡ ಧನ್ಯವಾದಗಳು.
ಜಿಲ್ಲಾ ಮಟ್ಟದ ಸೇದುವ ಸ್ಪರ್ಧೆಯಲ್ಲಿ ಬರೋಬ್ಬರಿ 4 ಪ್ಯಾಕ್ ಸಿಗರೆಟ್ಗಳನ್ನು ಒಂದೇ ಗಂಟೆಯಲ್ಲಿ ಖಾಲಿ ಮಾಡಿ ಪ್ರಥಮ ಸ್ಥಾನ ಗಳಿಸಿದ್ದಕ್ಕೆ ಅಭಿನಂದನೆಗಳು.
ಬೀಡಿಯಿಂದ ಸಿಗರೆಟ್ವರೆಗೂ ಹೇಗೆ ಸೇದುವುದು ಅಂತ ಹೇಳಿಕೊಟ್ಟಿದ್ದಕ್ಕೆ ತಮಗೂ ಕೂಡ ಧನ್ಯವಾದಗಳು.
ರಾಜ್ಯ ಮಟ್ಟದ ಕುಡಿತ ಸ್ಪರ್ಧೆಯಲ್ಲಿ ಬರೋಬ್ಬರಿ 4ರಿಂದ 5 ಕ್ವಾರ್ಟರ್ ರಾಯ್ ಎಣ್ಣೆಯನ್ನು ಖಾಲಿ ಮಾಡಿ ಪ್ರಥಮ ಸ್ಥಾನ ಗಳಿಸಿದ್ದಕ್ಕೆ ಅಭಿನಂದನೆಗಳು.
ಬಕಾರ್ಡಿಯಿಂದ ಓಲ್ಡ್ ಮಾಂಕ್ವರೆಗೂ ಹೇಗೆ ಕುಡಿಯುವುದು ಅಂತ ಹೇಳಿಕೊಟ್ಟಿದ್ದಕ್ಕೆ ತಮಗೂ ಕೂಡ ಧನ್ಯವಾದಗಳು.
ಬರೀ ಇಂಥದೇ.
ಹಲೋ ಗಾಯ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ರ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬ ಅಂದರೆ ತುಂಬ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೌದು, ನಾನು ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.
ಬಿಗ್ ಬಾಸ್ ಅವ್ನ ಯಾರು ಅನ್ನಲ್ಲ ತಿಕ್ಲು ಪುಕ್ಲು ಅಂತ ಒಂದ್ಸತಿ ನಾನು ಒಳಗಡೆ ಕರ್ದ್ ನೋಡ್ರಿ, ಎಲ್ರಿಗೂ ಮೆಂಟ್ಲ್ ಮಾಡಾಕ್ ಬಿಡ್ತೀನಿ. ಮೆಂಟ್ಲ್ ನನ್ ಮಗ ನಾನು.
ಲೇ ಮೆಂಟಲ್, ಬಿಗ್ ಬಾಸ್ ಮನಿ ನಿಮ್ಮ ಮಾವನ್ ಮನಿ ಅನ್ಕಂಡ್ಯಾ ಇಲ್ಲ ಪಬ್ಲಿಕ್ ಟಾಯ್ಲೆಟ್ ಅನ್ಕಂಡ್ಯಾ? ನಿನ್ಗೆ ಯಾವಾಗ ಬೇಕಾ ಹೋಗಿ ಒಳಗ್ ಬಿಡಕ್ಕೆ? ಎಲ್ಲಿಂದ ಬರ್ತಿರ್ಲಿ ಕೌಡೆ ನನ್ ಮಕ್ಳ?
ಯಾವ ಇವೆಲ್ಲ?
ಬಿಗ್ ಬಾಸ್ ಅವ್ನ ಯಾರೋ ಸೆಡೆ ನನ್ ಮಗ, ನಮ್ ಗೋಲ್ಡ್ನೆ ಸೆಡೆ ಅಂತಾನೆ. ನಾನು ಒಳಗಡೆ ಬಂದ್ರೆ ಆ ಸೆಡೆ ನನ್ ಮಗನ ಒಡೆ ಮಾಡಿ ಮನೆ ಕಳ್ಸ್ಬಿಡ್ತೀನಿ.
ನೀನ್ ಅಪ್ಪಿ ತಪ್ಪಿ ಒಳಗೇನಾದ್ರೂ ಹೋದ್ರೆ ಆ ಸುರೇಶನ್ ಬಿಡ್ತಾನ, ನಿನ್ನ ಮುಕ್ಕಳೇಟ್ ಫೋಟೋ ತೆಗೆದು ಫ್ರೇಮ್ ಆಗ್ತಾನ ಅಷ್ಟೇ ಅವನು.
ಅಷ್ಟೇ. ಬಿಗ್ ಬಾಸ್ ಹೇಳಿದ್ರಲ್ಲ ಕರ್ದೇ ಕರಿತೀನಿ ಅಂತ, ನೀವ್ ಒಂದ್ಸತಿ ಕರ್ದ್ ಬಿಟ್ರೆ ಬಿಗ್ ಬಾಸ್ ನ TRP ನ ಎಲ್ಲ ತಗೊಂಡೋಗ್ಬಿಡ್ತೀನಿ ಬಿಗ್ ಬಾಸ್.
ಚಂಟ ಕರಿತಾರ ನೋಡ್ ನಿಂಗೆ, ನೀನೇನ್ಲೆ ಅವ್ರಿಗೆ TRP ಕೊಡ್ತಿ? ಒಳಗಿರೋರೇನ್ ಗೆಣಸ್ ಕೆತ್ತಕ ಹೋಗ್ಯಾರ?
ಟ್ರೋಲರ್ಸ್ಗೆ ಬಹುಶಃ ನಾನು ಒಳ್ಳೆ ಊಟ ಆಗ್ಬೋದು, ಅದಿಲ್ಲ ಅಂದ್ರೆ ಒಳ್ಳೆ ಪಾಠ ಆಗ್ಬೋದು.
ಊಟನೂ ಇಲ್ಲ, ಪಾಠನೂ ಇಲ್ಲ, ನನ್ ಶಾನೂ ಇಲ್ಲ. ನಿನ್ನ ಫ್ಯೂಚರ್ ನಮ್ಮ ಕಣ್ಣು ಮುಂದೆನೆ ಕಾಣ್ತಿದೆ. ಪಚಕ್ ಪಚಕ್ ಪಚಕ್.
ಈಗ ನನ್ನ ಬಿಟ್ಟು ಅವಳ ಹತ್ರ ಹೋಗಿದ್ಯಾ?
ಏನಾದ್ರೂ ಸ್ಪೆಷಲ್ ಇರುತ್ತೆ, ಅದಕ್ಕೆ ಬಿಟ್ಟು ಹೋಗಿರ್ತಾನ.
ಅವಳ ಹತ್ರ ಏನ್ ಬೇರೆ ಐತಾ?
ಅವಳ್ದೆಲ್ಲೇ ಬೆಳ್ಳಗಿರ್ಬೇಕು, ನಿಂದ ಕರ್ರಗಿರ್ಬೇಕು, ಅದಕ್ಕೆ ಬಿಟ್ಟು ಹೋಗಿರ್ತಾನ ಅವನಿಗೆ ಬೋರಾಗಿ.
ನಾನ್ ಬಡನಾಗ್ ಹುಟ್ಟದ್ನಲ್ಲ.
ಹಾ, ಹುಟ್ಟಿದ್ದೆ.
ಅದ್ ನನ್ ತಪ್ಪಲ್ಲ.
ಮತ್ತೆ ಯಾರ್ ತಪ್ಪು? ನೀನ್ ಹುಟ್ಸ್ದೋರ್ ತಪ್ಪಾ?
ನಾನ್ ಬಡನ ಸತ್ತೋದ್ರೆ ಅದ್ ನನ್ ತಪ್ಪು.
ಹಾಗಾದ್ರೆ ಬೇಗ ಯಾರಿಗಾದ್ರೂ ನಿನ್ ತಿಕ್ಕ ಕೊಟ್ಟು ಸೌಕಾರ ಆಗೋ ಟೌಡೆ. ಲೋ, ಕಣ್ಣಲ್ಲಿ ನೀರಾದ್ರೂ ಇಟ್ಕೋ, ಮೂಗಲ್ ಸಿಂಬಳಾದ್ರೂ ಇಟ್ಕೋ, ಇಲ್ಲ ಮುಕ್ಳಲ್ಲಿ ಹೇಲಾದ್ರೂ ಇಟ್ಕೋ. ಲೋ ಅಪ್ಪಿ, ನೀನ್ ಹುಡ್ಗ ಕಣೋ, ಹುಡುಗಿ ತರ ಯಾಕಂಗ್ ನುಲಿತಿದ್ಯಲ್ಲ?
ಈ ಪ್ರಪಂಚದಲ್ಲಿ
ನಿನ್ನಂತ ವರ್ಸ್ಟ್ ಡ್ಯಾನ್ಸರ್ ಇನ್ನೊಬ್ಬ ಇಲ್ಲ.
ಮುಖಕ್ಕೆ ಬೆಲೆ ಇಲ್ಲ.
ಹ್ಞೂ, ಮತ್ತೆ ಯಾವ್ದಕ್ಕಿದೆ?
ಮುಖವಾಡಕ್ಕೆ ಬೆಲೆ.
ನೀನ್ ಮುಕ್ಳಿ ತೋರ್ಸ್ ಡ್ಯಾನ್ಸ್ ಮಾಡ್ತಲ್ಲ, ಅದಕ್ ಮುಕ್ಳರ ವ್ಯಾಲ್ಯೂ ಐತ್ ನೋಡ್ಲೆ ವೆಂಕಿ ಮಂಕಿ.
ನಾನಿಲ್ಲಿ ನನ್ಗೋಸ್ಕರ ಆಡಕ್ ಬಂದಿರೋದು.
ನಾವೇನ್ ಗೆಣಸ್ತರಿಯಕ ಬಂದಿರೋದು?
ಅವತ್ತೇ ನಮ್ಗೆ ಕ್ಲಿಯರ್ ಆಗಿ ಹೇಳ್ದೆ, ನಿಮ್ ಗ್ಲಾಸ್ ನ ನಾನ್ ತೊಳಿಯಲ್ಲ, ನಾನ್ ಯಾಕೆ ತೊಳಿಬೇಕು?
ಇದು ಟೀಮು ಅಮಿಕೊಂಡು ತೊಳಿಬೇಕು. ನಾವು ನೋಡಿ ಇಲ್ಲಿ ಹೆಂಗ್ ತೊಳಿತಾ ಇದೀವಿ.
ಬೈ, ನೀ ಯಾರಿಗ್ ರೀಲ್ಸ್ ಕಿಂಗ್ ಅಂತಿ, ಅವ ನನ್ನ ಐಫೋನ್ ಇಸ್ಕೊಂಡ್ ರೀಲ್ಸ್ ಮಾಡಿ ಬರ್ತಾನ.
ಇರ್ಫಾನ್ ಬೈ, ನನ್ನ ಹತ್ರ ಐಫೋನ್ ಇಲ್ಲ ಅಂತ ನೀನ್ ಅವಮಾನ ಮಾಡಿದೆ. ತಗೋ ನಿನ್ನ ಐಫೋನ್ ತಗೊಂಡ್ ಮುಕ್ಳಾಗ ಇಟ್ಕೊಂಡು ನೀರ್ ಬಿಟ್ಕೋ.
ಇನ್ಮೇಲೆ ನಾವು ಜೀವಂತವಾಗಿರ್ಬೇಕು ಅಂದ್ರೆ ಜೀವ ತೆಗೆಯೋ ಜಾಗದಲ್ಲಿ ನಾವೇ ಇರಬೇಕು.
ಹಾ, ಇರ್ಬೇಕಂದ್ರೆ ಏ ಚೈಲ್ಡ್ ಕ್ರೈಮ್ ಕಣೆ ಅವೆಲ್ಲ, ಚೆನ್ನಾಗಿ ಓದ್ಕೋ, ಇವೆಲ್ಲ ಬೇಕಾ ನಿಂಗೆ?
ನಾನು ಮಾತಾಡ್ತಿದ್ದೀನಿ ತಾನೆ, ಅಲ್ಲೇನ್ ನೋಡ್ತೀಯ?
ನೀನ್ ಯಾಕೆ ಈ ಕಡೆ ನೋಡ್ತೀಯ? ಕಣ್ಣು ಯಾಕೆ ಹಂಗ್ ಬಿಡ್ತಿ ಬೇ? ಕಿತ್ತಿ ಗೋಲಿ ಆಡಿ ಸಣ್ಣ ಹುಡ್ರು ಮುಕ್ಳಾಗಿಟ್ಬಿಡ್ತೀನಿ ನೋಡ.
ಮೇಡಮ್.
ಹೇಳಿ ಸರ್.
ಅಲ್ಲಿ ಸ್ಟೇಜ್ ಅಲ್ಲಿ ನನ್ನ ನೋಡಿ ಒಂದು ಜಡ್ಜ್ಮೆಂಟ್ ಬರಬೇಡಿ.
ಹೌದಾ, ಯಾಕೆ?
ಅದು ಬೇರೆ ಮಾರಿ, ನಾನು ಬೇರೆ ಮಾರಿ.
ಸರಿ ಮೇಡಮ್, ಗೊತ್ತಿದ್ದಿಲ್ಲ, ಆದ್ರೆ ಕಣ್ಣಂಗ್ ಬಿಡಬೇಡಿ, ನಮಗೆ ಹೇಲೆ ಬಂದಾಗುತ್ತ.
ಬೇಡ ಅಂತ ದೂರ ಇದ್ದೀನಿ, ಕೈಯಲ್ಲಾಗಲ್ಲ ಅಂತಲ್ಲ.
ಓ, ಇದು ಇಲ್ಲಿ ಶಕನಾ?
ಸುಮ್ನೆ ನಮ್ಮನ್ನ ಇದ್ರಲ್ಲಿ ಎಳಿಬೇಡಿ, ನಿಮ್ಗೆ ಒಳ್ಳೇದಲ್ಲ.
ಪಾವ್ ಕೆಜಿ ಕಂಡಿಲ್ಲ, ಎಷ್ಟೇ ಎಗ್ರಾಡ್ತಾರಂತ ಇವರಿಬ್ರು. ಇಲ್ಲಿ ನೋಡ್ರಿ, ಇವ್ ಹೆಂಗ್ ಮಾಡ್ತಾವು. ಅದಕ್ಕೆ ಹೇಳೋದು ನಿಮ್ ಮಕ್ಳಿಗೆ ಕರೆಕ್ಟ್ ಟೈಮಿಗೆ ಪೋಲಿಯೋ ಹಾಕ್ಸ್ರಿ ಅಂತ.
ಎಣ್ಣೆ ಗಿಣ್ಣಿ ಹೊಡಿತೀಯ ನಮ್ಮವ್ವ ನೀನು?
ನಾನು ಕುಡುಕ ಅಲ್ಲ.
ಗುಟ್ಕಾದ್ರ ಆಗ್ತಿಲ್ಲ ಮಾವ.
ಹೇಳಮ್ಮವ್ವ, ತಂದು ಕೊಡ್ತೀವಿ.
ನಾನು ಗುಟ್ಕ ಹಾಕೋದಿಲ್ಲ. ಮದ್ಯ ಮಾನಿನಿ ಗುಟ್ಕ ಇವ್ಯಾವು ನಮ್ಮ ಹತ್ರ ಇಲ್ಲ.
ಮತ್ತೆ ನಿನ್ನ ಹತ್ರ ಅದನ್ನ ಐತಿಲ್ಲೋ ಮಾವ?
ನೋಡು ಮಂಜಣ್ಣ, ನಮ್ಮ ಮಾವ ಒಂದು ಚಟ ಮಾಡಲ್ಲ ಅಂತಾನ.
ಎಷ್ಟ ವಯಸ್ಸು ನಿನಗೆ?
ನನಗೆ 5.
ನನಗೆ 6.
ಕತ್ತೆಗಾಗಿರ್ ವಯಸ್ಸಾಗೈತೆ ಲೋಪರ್ ನನ್ನ ಮಗನೇ.
ಓಯ್ ಸಣ್ಣ ಹುಡ್ರೋ, ನಾವಿನ ಊರ್ ಕೋಣಕ್ಕಾಗಷ್ಟು ವಯಸ್ಸಾಗೈತಿ.
ನಮಿ ಬೈತೀಯ?
ಹೇಳಿ ಬೇಜ್ ಇದಕ್ ಸ್ವಲ್ಪ.
ಹೇಳ ಬೇಜಿ ನೀನ ರೈತಗ.
ಊರಿಗೆ ಬಿಟ್ಟವನ್ ಊರಿಗೆ ದೊಡ್ಡವನಂತೆ.
ಹ್ಞೂ ಅಂತ ನೋಡಿ ಇವ್ನ್ ಮಂಜಣ್ಣ.
ನಮಿ ಬೈತಾನ.
ಅಂತ ಜಾತಿ ನಿಂದು ನಿಂದು.
ನಮಗ್ ಬೈಯಕ್ ಕುಂತೇನ್ ಹತ್ತಕ್ ಬೈಯಕ್ ಕುಂತಿ ಬೇ, ಹಂಗೆ ಮೈ ಮೇಲೆ ಉಗುಳ್ತಲ್ಲ.
ಉಗುಳಂಗಿದ್ರ ಮಂಜಣ್ಣನ ತಲಿ ಖಾಲಿ ಐತ್ ನೋಡ ಬೇಜ, ಅಲ್ಲಿ ಉಗುಳಿ ಬಿಡು.
ಲೇ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ನೀವು ಎಂಜಾಯ್ ಮಾಡಿದ್ರ ಅಂತ ಅನ್ಕೊಂತೀನಿ. ಮತ್ತು ಇದೇ ಥರ ಇನ್ನೇನಾದರೂ ಹೊಸ್ದಾಗಿ ಥರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಹಾ. ಹಾ.